ಶುಭ ದಿನ, welcome back. ಟೇಸ್ಟಿಯಾಗಿ ಮತ್ತು ಕ್ರಿಸ್ಪಿಯಾಗಿರುವಂಥ ಕ್ಯಾಬೇಜ್ ವಡೆ ಯಾವ ಥರ ಮಾಡೋದು ಅಂತ ನಿಮಗೆ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಗ್ಲಾಸ್ ಆಗೋಷ್ಟು ಕಡಲೆಬೇಳೆನ ನೆನೆ ಬಿಡಬೇಕು. ಇವಾಗ ಇಲ್ಲಿ ನೋಡಿ, ಈ ಗ್ಲಾಸಲ್ಲಿ ನಾನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಅದನ್ನು ಇವಾಗ ನಾನು ತೊಳೆದ್ಬಿಟ್ಟು 2 ಅವರ್ಸ್ನ ಇದು ನೆನೆಸಿಡ್ತೀನಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡೋರಾದರೆ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಈ ರೆಸಿಪಿಗಳು ಇಷ್ಟ ಆದರೆ ನೀವು share ಮಾಡ್ಕೊಳ್ಳಿ family friends ಜೊತೆಗೆ. ರೆಸಿಪಿಗಳು ಹೇಗೆ ಬರ್ತಾಯಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇವಾಗ ನೋಡಿ, ಕಡಲೆಬೇಳೆ ನೆಂದಿದೆ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕಾಳೆಲ್ಲ ದಪ್ಪ ಆಗಿದೆ. ಈ ಥರ ಚೆನ್ನಾಗಿ ನೆನ್ಕೋಬೇಕಾಗತ್ತೆ. ಈ ನಮ್ಮ ರೆಸಿಪಿಗಳನ್ನ ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ನಿಮ್ದು ಏನಾದರೂ ಫೀಡ್ಬ್ಯಾಕ್ ಇತ್ತು ಅಂದರೆ ನನಗೆ ತಿಳಿಸ್ಕೊಡಿ. ಇವಾಗ ನೋಡಿ, ಈಗ ಈ ಕಡಲೆಬೇಳೆನೆಲ್ಲ ನಾನು ಸೋಸ್ಕೊತಾ ಇದ್ದೀನಿ. ಇವಾಗ ಒಂದು ಜರಡಿಗೆ ಇದನ್ನೆಲ್ಲ ನೀರಿಲ್ದಂಗೆ ಕಾಳು ಮತ್ತು ನೀರನ್ನ ಸಪ್ರೇಟಾಗಿ ಮಾಡ್ಕೋಬೇಕು. ಇವಾಗ ನೋಡಿ, ಒಂದು ಜಾರಿಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, 1 ಇಂಚು ಶುಂಠಿ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ನಾವು ತರ್ತರಿಯಾಗಿ ರುಬ್ಕೋಬೇಕಾಗತ್ತೆ. ಈಗ ನೋಡಿ, ಈ ಥರ ರುಬ್ಕೊಂಡಿದ್ದೀನಿ ನಾನು. ಇದಕ್ಕೆ ನೆನೆಸಿಟ್ಟಿದ್ದ ಕಡಲೆಬೇಳೆ ಇತ್ತಲ್ಲ, ಅದನ್ನು ನಾನು ಈಗ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ತುಂಬ ತರಿ ತರಿನೂ ಮಾಡ್ಕೋಬೇಡಿ. ಈ ಥರ ನಾನು ಮಾಡ್ಕೊಂಡಿದ್ದೀನಲ್ಲ, ಈ ಹದಕ್ಕೆ ಮಾಡಿಕೊಂಡ್ರೆ ಸಾಕು. ಎಲ್ಲದನ್ನು ಇವಾಗ ಒಂದು ಪ್ಯಾನಿಗೆ ತೆಗಿತಾ ಇದ್ದೀನಿ. ಇವಾಗ ಈಗ ಒಂದು ಬಟ್ಲಲ್ಲಿ ಒಂದು ದೊಡ್ಡ ಬಟ್ಲಾಗೋಷ್ಟು ಕ್ಯಾಬೇಜ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಒಂದು ಮೀಡಿಯಮ್ ಗಾತ್ರ ಇರೋಷ್ಟು ಈರುಳ್ಳಿ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಇವಾಗ. ಈಗ ಓಂಕಾಳು ಹಾಕ್ತಾಯಿದ್ದೀನಿ, ಅಜ್ವೈನ್ ಅಂತಾರಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಹಿಂಗೆ ಹಾಕ್ತಾಯಿದ್ದೀನಿ ಇವಾಗ. ಇದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಹಿಂಗು. ನಿಮ್ಮ ಪುಡಿ ಹಿಂಗಿಲ್ಲ ಅಂದರೆ ಗಟ್ಟಿ ಹಿಂಗನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕೂಡ ಹಾಕ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನಾನು ಇಲ್ಲೊಂದು ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನು ತುಂಬ ಹಾಕೋಕೆ ಹೋಗ್ಬೇಡಿ, ಅದು ತುಂಬ ಕ್ರಿಸ್ಪಾಗಿ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಕ್ಯಾಬೇಜ್ ವಡ ಸ್ವಲ್ಪ ಸಾಫ್ಟಾಗಿ ಸ್ವಲ್ಪ ಕ್ರಿಸ್ಪಿಯಾಗಿತ್ತು ಅಂದರೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಹಾಕೋಣೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಕ್ಯಾಬೇಜಲ್ಲಿ ಈರುಳ್ಳಿಲಿ ಮತ್ತು ಕಡಲೆಬೇಳೆ ನಾವು ರುಬ್ಬಿರ್ತೀವಲ್ಲ, ಅದರೊಳಗಡೆನೆ ಚೆನ್ನಾಗಿ ನೀರಿನ ಪ್ರಮಾಣ ಇರುತ್ತೆ. ಅದಕ್ಕೋಸ್ಕರನೇ ನಾವು ಹಾಕೋಣೋ ನೆಸೆಸಿಟಿ ಇಲ್ಲ. ನೋಡಿ, ಇಷ್ಟು ಗಟ್ಟಿಯಾಗಿ ಇರಬೇಕು ಹಿಟ್ಟು.
ಈ ಥರ ನೋಡಿ, ಇಷ್ಟು ಗಟ್ಟಿಯಾಗಿತ್ತು ಅಂದರೆ ವಡೆ ತಟ್ಟಕ್ಕೆ ಈಸಿ ಆಗುತ್ತೆ ನಮಗೆ. ಈಗ ಒಂದು ಪ್ಯಾನಿಗೆ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಇದು ಎಣ್ಣೆ ಕಾದ ನಂತರ ನಾನು ಒಂದು ಬಟ್ಲಿಗೆ ಕರ್ಚಿಫ್ನ ಈ ಥರ ಕಟ್ಟಿದ್ದೀನಿ. ಬಿಳಿ ಕಲರ್ ಇರೋ ಕರ್ಚಿಫ್ನ ನೀವು ಕಟ್ಕೋಬೇಕಾಗತ್ತೆ. ಅದಕ್ಕೆ ಒಂದು ಸ್ವಲ್ಪ ನೀರು ಒದ್ದೆ ಮಾಡಿಕೊಂಡು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಿಟ್ಟು ತೊಗೊಂಡು ಈ ಥರ ತಟ್ಕೊಳ್ಳಿ. ನಿಮಗೆ ವಡೆ ಮಾಡೋದು ತುಂಬಾ ಈಸಿ ಆಗುತ್ತೆ ಮತ್ತು ಬೇಗ ಬೇಗನೂ ಮಾಡ್ಕೋಬೋದು. ಇವಾಗ ನೋಡಿ, ಇದು ಈ ಥರ ದಪ್ಪದಾಗಿ ತಟ್ಟಬೇಕು ನಾವು. ತುಂಬ ತೆಳುವಾಗಿ ತಟ್ಟಿದ್ರೆ ವಡೆ ಚೆನ್ನಾಗಿ ಬರೋದಿಲ್ಲ. ಈಗ ನಾನು ಎಲ್ಲದನ್ನು ಇದೇ ಥರನೇ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಈ ಥರನೇ ಇದು ತುಂಬ ತೆಳುವಾಗಿ ತಟ್ಟಿಬಿಟ್ರೆ ಒಳಗಡೆ ಕ್ಯಾಬೇಜು ಈರುಳ್ಳಿ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪನಾಗಿ ತಟ್ಕೊಳ್ಳಿ, ತಿನ್ನೋಕ್ಕೆ ತುಂಬ ರುಚಿಯಾಗಿ ಬರುತ್ತೆ ಇದು. ಇವಾಗ ನೋಡಿ, ನಾನು ನಾಲ್ಕೂ ಇದೇ ಥರ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಇವಾಗ ಏನು ಕದಲಿಸಕ್ಕೆ ಹೋಗಬೇಡಿ ನೀವು, ಅದಾಗೆ ಅದು ಬೆಂದು ಮೇಲ್ಗಡೆ ತೇಲ್ ಬರುತ್ತೆ. ಇವಾಗ ನೋಡ್ರಿ, ಈ ಥರ ತೇಲ್ ಬಂದಾಗ ಏನು ಮಾಡಿ, ಕ್ಲೀನಾಗಿ ಇದನ್ನ ಉಲ್ಟಾ ಮಾಡಿ ಎರಡು ಕಡೆನೂ ಚೆನ್ನಾಗಿ ಗೋಲ್ಡನ್ ಕಲರ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ನಿಮಗೆ ಈ ಕಲರು ಬಂದಿದೆಯಲ್ಲ, ಇಷ್ಟು ಕಲರ್ ಬಂತು ಅಂದರೆ ಸಾಕು. ತುಂಬ ಓವರ್ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ ಅದು. ಒಳಗಡೆ ಎಲ್ಲ ಒಂಥರ ಕಹಿ ಕಹಿ ವಾಸನೆ ಬರುತ್ತೆ. ಅದಕ್ಕೋಸ್ಕರ ಈಗ ನೋಡಿ, ಇದು ಪರ್ಫೆಕ್ಟಾಗಿ ಬಂದಿದೆ ಕಲರು. ಇದನ್ನು ನಾನಿವಾಗ ತೆಗಿತಾ ಇದ್ದೀನಿ. ಇವಾಗ ನೋಡಿ, ಬಿಸಿ ಬಿಸಿಯಾಗಿರೋ ಕ್ಯಾಬೇಜ್ ವಡ ರೆಡಿಯಾಗಿದೆ. ಈಗ ಇಂಗ್ರೀಡಿಯೆಂಟ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಹಿಂಗು, ನೆನೆಸಿರೋ ಕಡಲೆಬೇಳೆ, ಶುಂಠಿ, ಮತ್ತು ಕೋಸು, ಅಕ್ಕಿ ಹಿಟ್ಟು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಓಂಕಾಳು, ಜೀರಿಗೆ, ಉಪ್ಪು, ಕರಿಬೇವಿನ ಸೊಪ್ಪು, ಇದಿಷ್ಟು ಬೇಕಾಗಿರೋಂಥ ಪದಾರ್ಥಗಳು. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಸಮೇತ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಕ್ಯಾಬೇಜ್ ವಡೆ ರೆಡಿಯಾಗಿದೆ. ಯಾರಿಗೆ ಕ್ಯಾಬೇಜ್ ಅಂದರೆ ಇಷ್ಟ ಇರೋದಿಲ್ವೋ ಅವರಿಗೆ ಈ ಥರ ಮಾಡಿಕೊಟ್ರೆ ಅದರೊಳಗಡೆ ಕ್ಯಾಬೇಜ್ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಆ ಥರ ತುಂಬಾ ಟೇಸ್ಟಿಯಾಗಿ ಇರುತ್ತೆ ಇದು ತಿನ್ನೋದಕ್ಕೆ. ಇದನ್ನು ಅನ್ನ ಸಾಂಬಾರು ಜೊತೆಗಾಗಲಿ, ಇಲ್ಲಾಂದರೆ ಟೀ ಟೈಮ್ ಸ್ನ್ಯಾಕ್ಸಿಗೆ ಇದನ್ನು ಮಾಡ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ಥರ ಕಲರಲ್ಲಿ ನೀವು ಕರ್ದಿಟ್ಕೊಂಡ್ರೆ ಇದು ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಇದು ತಿನ್ನೋಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.